ಪ್ರಶ್ನೆ ಸಂಖ್ಯೆ ಎರಡು ಸಾವಿರದ ಒಂದೂರ ಹನ್ನೆರಡು ಮಾನ್ಯ ಇಂಧನ ಸಚಿವರಿಗೆ ಕೇಳ ಬಯಸ್ತೇನೆ ಸಭಾಧ್ಯಕ್ಷರೇ ಉತ್ತರವನ್ನು ಒದಗಿಸಲಾಗಿದೆ ಮಾನ್ಯ ಅಧ್ಯಕ್ಷರೇ ಉತ್ತರವನ್ನ ಕೊಟ್ಟಿದ್ದಾರೆ ಅಧ್ಯಕ್ಷರೇ ನನ್ನ ಪ್ರಶ್ನೆ ಏನಿತ್ತು ಅಧ್ಯಕ್ಷರೇ ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಜಸ್ಕಾಂದವ್ರು ಹೋಗಿ ಪ್ರತಿ ತಿಂಗಳ ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗೆ ಉಚಿತ ವಿದ್ಯುತ್ ಕೊಡಬೇಕಂತ ಹೇಳಿ ಆದೇಶ ಆಗಿತ್ತು ಅಧ್ಯಕ್ಷರೇ ಆದ್ರೂ ಕೂಡ ಎರಡು ಸಾವಿರದ ಇಪ್ಪತ್ತೈದರದೊಳಗೆ ಪ್ರತಿ ತಿಂಗಳು ಹೋಗಿ ಆ ಮುಖ್ಯ ಗುರುಗಳು ಎದುರು ಹೋಗಿ ಬಿಲ್ ಇಟ್ಟು ಕರೆಂಟ್ ಕಟ್ ಮಾಡ್ತಕ್ಕಂಥದ್ದು ಬಸವ ಕಲ್ಯಾಣದಲ್ಲಿ ನಡೀತಾ ಇದೆ ಅಧ್ಯಕ್ಷರೇ ಅದಕ್ಕಾಗಿ ನಾನು ಸಚಿವರಿಗೆ ವಿನಂತಿಯನ್ನು ಮಾಡ್ತೇನೆ ನಾವು ಅವ್ರಿಗೇನು ಆರ್ಗ್ಯುಮೆಂಟ್ ಮಾಡೋಕೆ ಹೋಗಲ್ಲ ಚಾಲೆಂಜ್ ಮಾಡಕ್ಕೆ ಹೋಗಲ್ಲ ಅಧ್ಯಕ್ಷರೇ ಈ ಎರಡು ಸಾವಿರದ ಇಪ್ಪತ್ತೈದರೊಳಗೆ ನಂಬಲ್ಲಿ ಬಿಲ್ ಕಟ್ಟಿ ಎಷ್ಟೋ ಶಾಲೆಗಳಿಗೆ ತೊಂದರೆ ಆಗಿದ್ದು ಸುಮಾರು ನೂರ ಎಪ್ಪತ್ತು ಕಟಿ ನನ್ನ ಬಳಿ ದಾಖಲೆ ಅಧ್ಯಕ್ಷರೇ ನಾನು ವಿನಂತಿ ಮಾಡ್ತೀನಿ ಒಳ್ಳೆ ಸಚಿವರು ಕ್ರಿಯಾಶೀಲ ಸಚಿವರು ಒಂದು ಆದೇಶ ಮಾಡಿ ತುರಂತ ಯಾವುದೇ ಶಾಲೆ ಕಾಲೇಜುಗಳಿಗೆ ತೊಂದರೆ ಆಗಬಾರ್ದು ಅಲ್ಲಿ ಅಡಿಗೆ ಮಾಡೋರಿಗೆ ತೊಂದರೆ ಆಗ್ತದ ತಾವು ಡೈರೆಕ್ಷನ್ ಕೊಡಬೇಕು ಒಂದು ಸಚಿವರೇ ಕೂಡ ಎರಡು ನಿಮಿಷ ಮುಗಿಸ್ತೀನಿ ನಾನು ಎರಡೇ ನಿಮಿಷ ತಾವು ಒಂದು ಸಿಂಪಲ್ ಆರ್ಡರ್ ಮಾಡಿದ್ರೆ ಮುಗಿದು ಹೇಳ್ತೀರಿ ಈಗ ನೋಡಿ ಸಮಸ್ಯೆ ಇಲ್ಲಿ ಅಷ್ಟು ಎಲ್ಲ ಮಾತಾಡುತ್ತೆ ನೀವು ಸಮಯ ನಂಗೆ ಜಾಸ್ತಿ ಕೊಡಲ್ಲ ಅಧ್ಯಕ್ಷರೇ ಅದರ ಸಲ ಹೇಳ್ತೀನಿ ನಾನು ಅದ್ರ ಜೊತೆಗೆ ಅಧ್ಯಕ್ಷರೇ ಈಗ ಹೊಲದ ಮನಿದೊಳಗೆ ತೋಟದ ಮನೆಯಾಗ ಏನು ರೈತರ ಅವ್ರಿಗೆ ಸಿಂಗಲ್ ಫೇಸ್ ಕರೆಂಟ್ ಕೊಡ್ಬೇಕಂತೇಳಿ ಆದೇಶ ಆಗಿ ಎಷ್ಟು ದಿವಸ ಆಯಿತು ಇನ್ನಾನು ಎಲ್ಲ ಕತ್ಲಾಗರ ಇಷ್ಟೆಲ್ಲ ಆಗಿ ಆ ರೈತರಿಗೆ ಎಷ್ಟು ತೊಂದರೆ ಆತ ಕತ್ಲಾಗಿರ್ಬೇಕಂದ್ರೆ ಅಲ್ಲೇ ಊಟ ಮಾಡ್ಕೊಂಡು ಇನ್ನ ಎಷ್ಟೋ ರೈತರು ಇರ್ತಾರೆ ಹೊಲಕ್ಕೆ ಬರ್ಲಿಕ್ಕಾಗಲ್ಲ ಆದಾಗ ಅವ್ರಿಗೆ ಪ್ರತಿಯೊಬ್ಬರಿಗೆ ಯಾರು ಹೊಲದಾಗ ಮನಿ ಅದ ತೋಟದ ಮನಿ ಯಾರಿಗದ ಅವ್ರಿಗೆ ಸಿಂಗಲ್ ಫೇಸ್ ಕೊಡ್ತಕ್ಕಂಥ ಕೆಲಸ ಶೀಘ್ರ ಪ್ರಾರಂಭ ಆಗ್ಬೇಕು ಅಧ್ಯಕ್ಷರೇ ಇನ್ನೊಂದು ಅಧ್ಯಕ್ಷರೇ ಸರ್ ಈಗ ಎಷ್ಟೋ ಕಡೆ ಟ್ವೆಂಟಿ ಫೈವ್ ಕೆ ವಿ ಇದ್ದಲ್ಲಿ ಹತ್ತಾರು ಮಂದಿ ಅದ್ರ ಮೇಲೆ ಪಂಪ್ಸೆಟ್ಗಳು ನಡೆದು ಸುಟ್ಟು ನಡೆದವು ಎಷ್ಟು ಮಂದಿಗೆ ನೀವು ಬಾರ್ ಬಾರ್ ಸಿ ಕೊಡ್ತೀರಿ ತಾವು ಸೀದ್ರ ಆದೇಶ ಮಾಡ್ರಿ ಎಲ್ಲಿ ಎಸೆನ್ಸಿಯಲ್ ಅದ ಟ್ವೆಂಟಿ ಫೈವ್ ಅವ್ರಿ ಸಿಕ್ಸ್ಟಿ ತ್ರೀ ಕೊಡ್ರಿ ಸಿಕ್ಸ್ಟಿ ತ್ರೀ ಇದ್ದಲ್ಲಿ ಅಲ್ಲಿ ಒನ್ ಟೆನ್ ಇದು ಸಮಸ್ಯೆ ಇದ್ದಿದ್ದು ಹೇಳ್ತೀನಿ ಸರ್ ಸಾಹೇಬ್ರೆ ನಾನು ಅದಕ್ಕೆ ದಯಮಾಡಿ ಇದೊಂದು ತಾವು ಗಂಭೀರ್ ಅಂತ ಹೇಳಿ ಪರಿಗಣನೆ ಮಾಡಬೇಕು ಸರ್ ಲಾಸ್ಟ್ ಒಂದು ಮಿನಿಟ್ ಬಸೋ ಕಲ್ಯಾಣದೊಳಗ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಶಿವಸೃಷ್ಟಿ ಹತ್ತು ಎಕರೆದೊಳಗೆ ಈಗಾಗಲೇ ಪ್ರಾರಂಭ ಮಾಡಿದ್ವಿ ಸಚಿವರೇ ಅದಕ್ಕೆ ಅಲ್ಲೊಂದು ಯಾವ ರೀತಿ ಅನುಭವ ಮಂಟಪ ಪ್ರತ್ಯೇಕ ಥರ್ಟಿ ತ್ರೀ ಕೆ ವಿ ಸಬ್ಸ್ಟೇಷನ್ ತಾವು ಕೊಟ್ಟಿರಿ ಅದೇ ರೀತಿ ಛತ್ರಪತಿ ಶಿವಾಜಿ ಮಹಾರಾಜರ ಶಿವಸೃಷ್ಟಿ ಪಾರ್ಕ್ ಏನು ಕೆಲಸ ನಡೆದ ಅದಕ್ಕೊಂದು ಪ್ರತ್ಯೇಕ ಥರ್ಟಿ ತ್ರೀ ಕೆ ವಿ ಸಬ್ಸ್ಟೇಷನ್ ತಾವು ಶೆಂಕ್ಷನ್ ಮಾಡಿ ಕೊಡಬೇಕು ತಮ್ಮಲ್ಲಿ ವಿನಂತಿ ಮಾಡ್ತೀನಿ ನಾನು ಸರ್ಕಾರ ಕೈ ವಿನಂತಿ ಮಾಡ್ತೀನಿ ಅಂದ್ರೆ ಯಾವ ರೀತಿ ಅನುಭವ ಮಂಟಪಕ್ಕೆ ಏಳ್ನೂರು ಕೋಟಿ ಕೋಟಿ ಕೆಲಸ ಪ್ರಾರಂಭ ಮಾಡಿದ್ದರೋ ಅದೇ ರೀತಿ ಸರ್ಕಾರ ವಿನಂತಿಯನ್ನು ಮಾಡ್ತೇನೆ ಆ ಛತ್ರಪತಿ ಶಿವಾಜಿ ಮಹಾರಾಜರ ನಿರ್ಮಾಣಕ್ಕಾಗಿ ಏಳ್ನೂರು ಕೋಟಿ ಕೊಡ್ಬೇಕಂತ ಹೇಳಿ ಸರ್ಕಾರ ವಿನಂತಿಯನ್ನು ಮಾಡ್ತೇನೆ ಸನ್ಮಾನ್ಯ ಸಭಾಧ್ಯಕ್ಷರೇ ಸನ್ಮಾನ್ಯ ಶರಣು ಅವರು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದೀನಿ ಏನು ಪ್ರಶ್ನೆ ಕೇಳಿದ್ದಾರೆ ಅಂತಬಿಟ್ರೆ ಈ ಕಳೆದ ಬಜೆಟಲ್ಲಿ ಮುಖ್ಯಮಂತ್ರಿಯವರು ಏನು ಘೋಷಣೆ ಮಾಡಿದ್ದಾರೆ ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳು ಮತ್ತು ಸರ್ಕಾರಿ ಪಿ ಯು ಕಾಲೇಜುಗಳಿಗೆ ಫ್ರೀ ಎಲೆಕ್ಟ್ರಿಸಿಟಿ ನೀಡುವ ವಿಚಾರ ಹೇಳಿದ್ದಾರೆ ಅದರ ಪ್ರಕಾರ ಈಗಾಗಲೇ ನಾವು ಜಾರಿ ತಂದಿದ್ದೀವಿ ನೀವು ಹೇಳ್ತಾ ಇರೋದು ಇಪ್ಪತ್ತ ಇದು ಬರೋ ಮೊದಲು ನಮಗೆ ಬ್ಯಾಲೆನ್ಸ್ ಇದೆ ಕೆಲವು ಅದು ಏನು ಎಷ್ಟಿದೆ ಅಂತ ಹೇಳಿದ್ರೆ ಸುಮಾರು ಹತ್ತು ಕೋಟಿ ಎಂಬತ್ತಾರು ಲಕ್ಷ ಇತ್ತು ಈಗಾಗಲೇ ಎರಡು ಪೋ ಟೂ ಪಾಯಿಂಟ್ ನೈನ್ ಟೂ ಎಜುಕೇಷನ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ ಬಾಕಿ ಏಳು ಪಾಯಿಂಟ್ ನೈನ್ ಫೋರ್ ಇದೆ ಅದು ಕೊಡಲಿಲ್ಲ ಅಂದ್ಬಿಟ್ಟು ಹೇಳ್ಬಿಟ್ಟು ಯಾವುದೇ ಸ್ಕೂಲ್ದು ನಾವು ಎಲೆಕ್ಟ್ರಿಸಿಟಿ ಡಿಸ್ಕನೆಕ್ಟ್ ಮಾಡೋದಿಲ್ಲ ಅದು ಈಗಾಗಲೇ ಆದೇಶ ಕೊಟ್ಟಿದ್ದೀವಿ ಆ ಥರ ಮಾಡ್ತಾ ಇಲ್ಲ ಪ್ರತಿಯೊಂದು ಇದರಲ್ಲಿ ಸಮೇತ ಈಗ ಏನು ಮುಖ್ಯಮಂತ್ರಿಯವರ ಬಜೆಟ್ಲಿ ಹೇಳಿದ್ರೆ ಅದ್ರ ಪ್ರಕಾರ ಫ್ರೀ ಎಲೆಕ್ಟ್ರಿಸಿಟಿ ಕೊಡ್ತೀವಿ ನೀವು ಬೇರೆ ಕೆಲವು ವಿಚಾರಗಳನ್ನು ಹೇಳಿದ್ರ ಅದನ್ನು ನಾನು ನಿಮಗೆ ಪ ಸಪ್ರೇಟಾಗಿ ನಾನು ನನ್ನ ಪ್ರಶ್ನೆಲಿ ಇರಲಿಲ್ಲ ಅದು ಸಪ್ರೇಟಾಗಿ ಕರೆದುಬಿಟ್ಟು ನಿಮಗೆಲ್ಲ ವಿವರವನ್ನು ಕೊಡ್ತೀನಿ ಧನ್ಯವಾದಗಳು ಅಧ್ಯಕ್ಷ ಸಚಿವರು ಎಂಟಿ